ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಅಮಿತ್ ಶಾ ಕೈಗೆ ಮಹತ್ವದ ರಿಪೋರ್ಟ್, ಕಟ್ಟುನಿಟ್ಟಿನ ಆದೇಶವನ್ನ ಹೊರಡಿಸಿದ್ದಾರೆ. ಸದ್ಯ ಈಗ bjp ಈ ಮಟ್ಟಕ್ಕೆ ಎತ್ತುಕೊಂಡು ಸಸ್ಪೆಂಡ್ ಆಗ್ತೀವಿ ಅಂತ ಗೊತ್ತಿತ್ತು ಅವ್ರಿಗೆ, ಆದರೂ ಕೂಡ ಈ ಮಟ್ಟಿಗೆ ದೊಡ್ಡ ಗಲಾಟೆ ಗದ್ದಲ ಎಬ್ಬಿಸ್ತಿರೋದು ಯಾಕೆ? ಅಸಲಿ ಸೀಕ್ರೆಟ್ ಏನು? ಮತ್ತೊಂದು ಕಡೆ knrajanna ಅವರು ಸೀಕ್ರೆಟ್ ಅನ್ನ ಬಚ್ಚಿಟ್ಟಿದ್ದು ಯಾಕೆ? ವೆರಿ ಇಂಟ್ರೆಸ್ಟಿಂಗ್ ಆಯಾಮ ಒಂದು ತೆರೆದುಕೊಳ್ತಾ ಇದೆ ಈಗ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ bjp ಹದಿನೆಂಟು ಶಾಸಕರು ಸಸ್ಪೆಂಡ್ ಆಗಿದ್ದಾರೆ. ರಾಜಭವನಕ್ಕೆ ದೂರು ಕೊಡೋದಕ್ಕೆ bjp ನಿಯೋಗ ಎಲ್ಲ ಹೋಗ್ತಾ ಇದೆ. ನಾವು ಸಸ್ಪೆಂಡ್ ಆಗೋದಕ್ಕೆ ಕಾಂಗ್ರೆಸ್ನ ಮಹಾನಾಯಕನೇ ಕಾರಣ ಅನ್ನೋ ರೀತಿಯಲ್ಲಿ ಮುಗಿಬಿದ್ದಿದ್ದಾರೆ. ಕೆಲವರಂತೂ ನೇರವಾಗಿ ಹೆಸರನ್ನೇ ಹೇಳ್ತಾ ಇದ್ದಾರೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಕರ್ನಾಟಕ ಬಜೆಟ್ ಸೆಷನ್ ಹೊತ್ತಲ್ಲಿ ನಡೆದಿರುವಂತಹ ಈ ಹಂಗಾಮ, ಈ ಹೈಡ್ರಾಮಾ ದೇಶದಲ್ಲಿ ಚರ್ಚೆ ಆಗ್ತಿದೆ. ಈಗ ಬರೀ ರಾಜ್ಯ ಮಟ್ಟದಲ್ಲಿ ಆಯ್ತಲ್ವ ನಿನ್ನೆ, ಈಗ ಇಡೀ ದೇಶ ತಿರುಗಿ ನೋಡುವಂಥ ಒಂದು ದೊಡ್ಡ ಕೇಸ್ ಕರ್ನಾಟಕದಲ್ಲಿ ಓಪನ್ ಆಗಿದೆ ಅನ್ನುವಂಥ ಗದ್ದಲ ಎದ್ದಿದೆ. ಎಲ್ಲಿ ನೋಡಿದ್ರು ಅದೇ ವಿಷಯ. ಈಗ ದೇಶವ್ಯಾಪಿ ಸದನದಲ್ಲಿ ನಿಂತು ಸಚಿವರೇ ತನ್ನ ಮೇಲೆ ಇಂಥದ್ದೊಂದು ಪ್ರಯತ್ನ ಆಗಿದೆ ಅಂತ, ಅದು ಕೂಡ ಆಲ್ಮೋಸ್ಟ್ ಅವರು ತಮ್ಮ ಪಕ್ಷದ ವಿರುದ್ಧವೇ ಬಾಣ ಬಿಡ್ತಾರೆ ಅಂದ್ರೆ ಇದು ಸಣ್ಣ ವಿಷಯ ಅಲ್ವಲ್ಲ. ರಾಜಣ್ಣವ್ರು ನೇರವಾಗಿ ತಮ್ಮ ಪಕ್ಷದ ನಾಯಕ ಅಂತ ಹೇಳದೇ ಇರಬಹುದು, ಆದ್ರೆ ಎಲ್ರಿಗೂ ಅದು ಗೊತ್ತಾಗ್ಬಿಟ್ಟಿದೆ, ರಿಪೋರ್ಟ್ಸ್ ಆಗಿದೆ. ಹಾಗಾಗಿ ಈಗ ಕೈಗೆ ಅತಿ ದೊಡ್ಡ ಮುಜುಗರದ ಪರಿಸ್ಥಿತಿ ಇದು, ಕೈಗೆ ಬಿಗ್ ಲಾಸ್. ಆದ್ರೆ ಸಿದ್ದರಾಮಯ್ಯನವ್ರಿಗಂತೂ ಅತಿ ದೊಡ್ಡ ಲಾಭದಾಯಕ ಬೆಳವಣಿಗೆ ಅಂದ್ರೂ ತಪ್ಪಿಲ್ಲ. ಸಿದ್ದು ಟೀಮ್ನ ಮಿನಿಸ್ಟರ್ಸ್ ಇಷ್ಟು ದೊಡ್ಡ ರಿಸ್ಕ್ ತಗೊಂಡಿದ್ ಯಾಕೆ? ಹಾಗಾದ್ರೆ ಅಸಲಿಗೆ ಏನಾಗ್ತಾ ಇದೆ? ಕಾಂಗ್ರೆಸ್ನ ಒಳಗಡೆನೆ ಆಕ್ರೋಶ ಸ್ಫೋಟವಾಗಿರೋದು ಯಾಕೆ? ಒನ್ ಬೈ ಒನ್ ನೋಡೋಣ. ನೋಡಿ, ರಾಜಣ್ಣವರು ಇಷ್ಟು ದಿನ ಮುಚ್ಚಿಟ್ಟು ಈಗ ತೆರೆದಿಟ್ಟಿರೋದು ಯಾಕೆ ಸೀಕ್ರೆಟ್ ಅನ್ನ ಅಂತ ಆಕ್ರೋಶ ಸ್ಫೋಟವಾಗಿದೆ. ಆರು ತಿಂಗಳ ಹಿಂದೆ ಆಗಿದೆ, ಇನ್ ನಿನ್ನೆ ಮೊನ್ನೆ ಆಗಿದ್ದಲ್ಲ ಇದು, ಸೆಷನ್ ಶುರುವಾಗೋ ಮುಂಚಿನ ದಿನ ಆಗಿದ್ದಲ್ಲ, ಆರು ತಿಂಗಳ ಹಿಂದೆ ಆಗಿದೆ. ಅದಾದ ಮೇಲೆ ಫೆಬ್ರವರಿಯಲ್ಲೂ ಒಂದು ಅಟೆಂಪ್ಟ್, ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಅಂತ ಸುಮಾರು ಸಲ ಪ್ರಯತ್ನ ಮಾಡಿದ್ದಾರೆ ಖೆಡ್ಡಾಗೆ ಬೀಳ್ಸೋದಿಕ್ಕೆ. ಸಾಕ್ಷಿ ಬಲವಾಗಿ ಸಿಗ್ಲಿ ಅಂತ ಕಾಯ್ತಿದ್ರು, ಅಥವಾ ಸಮಯ ಸರಿಯಾಗಿ ನೋಡಿಕೊಂಡು ಕಬ್ಬಣ ಕಾದಾಗ್ಲೇ ಹೊಡಿಬೇಕು ಅಂತ ಕಾಯ್ತಿದ್ರು, ಅಥವಾ ಅಧಿವೇಶನ ಶುರುವಾಗಲಿ ಅಂತ ಕಾಯ್ತಿದ್ರು, ಇದೆಲ್ಲ ಗೊತ್ತಾಗ್ಬೇಕು. ಒಟ್ನಲ್ಲಿ ರಾಜಣ್ಣವರು ಇಷ್ಟು ದಿನ, ಇಷ್ಟು ದೊಡ್ಡ ವಿಷಯ ಅಲ್ವಾ ಇದು, ಹನಿ ಟ್ರ್ಯಾಪ್ಗೆ ಬಿಗ್ ಲೀಡರ್ ಒಬ್ಬ ಸಚಿವರನ್ನೇ ಬೀಳಿಸೋದಿಕ್ಕೆ, ಒಬ್ಬರಲ್ಲ ಇಬ್ಬರಲ್ಲ ಮೂರ್ ಮೂರು ಜನ ಸಚಿವರು ಅವ್ರ ಮಕ್ಕಳು, ಇಷ್ಟು ದೊಡ್ಡ ಸ್ಕೆಚ್ ಆಗಿದೆ ಅಂದ್ರೆ ಇದು ಸಣ್ಣ ಕೇಸ. ಇದನ್ನ ಯಾಕೆ ಮುಚ್ಚಿಟ್ರು ಇಷ್ಟು ದಿನ ಅನ್ನೋದೊಂದು ಈಗ ಪ್ರಶ್ನೆ ಉದ್ಭವ ಆಗಿರೋದು. ಹಾಗೆ ಕಾಂಗ್ರೆಸ್ನ ಒಳಗಡೆಯೇ ಆಕ್ರೋಶ ನೋಡಿ. ಅಲ್ಲಿ ಜಯಚಂದ್ರ ಅವರೆಲ್ಲ ಹೇಳ್ತಿದ್ದಾರೆ, ಇದನ್ನು ಸೆಷನ್ನಲ್ಲಿ ಹೇಳುವಂಥ ಅವಶ್ಯಕತೆ ಇರಲಿಲ್ಲ, ಪಕ್ಷದ ಆಂತರಿಕ ವೇದಿಕೆಯಲ್ಲಿ ಚರ್ಚೆ ಆಗಬೇಕಿತ್ತು ಅಂತ. ಅವ್ರಿಗೆ ಮಿನಿಸ್ಟರ್ಗಿರಿ ಅದು ಇದು ಕಾರಣನೂ ಇರಬಹುದು, ಯಾಕಂದ್ರೆ ರಾಜಣ್ಣವ್ರು ಇಳಿತಾರೆ, ಅವ್ರು ಏರಬಹುದು ಅನ್ನೋ ಕಾರಣಗಳಿಗೆ ಅವ್ರು ಮಾತಾಡ್ತಿದ್ದಾರೋ ಅಥವಾ ನಿಜವಾಗ್ಲೂ ಕಾಂಗ್ರೆಸ್ನ ಒಳಗಡೆ ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಲ್ಲ, ಆಂತರಿಕವಾಗಿ ಇದನ್ನು ಚರ್ಚೆ ಮಾಡಿ ಹೈಕಮಾಂಡ್ಗೆ ದೂರು ಕೊಟ್ಟು ಮುಗಿಸಿದ್ರಾಗಿತ್ತು, ಆಕ್ಷನ್ ಏನೋ ಒಂದು ಆಗ್ತಿತ್ತು. ಆದ್ರೆ ಈ ಥರ ಇದನ್ನು ಎತ್ಕೊಂಡಿದ್ದು ಬಿಜೆಪಿ ಏನು ಸಣ್ಣ ಮಟ್ಟದಲ್ಲಿ ಈಗ ಕೈಗೆತ್ಕೊಳ್ಳುತ್ತಾ? ಹೈಕಮಾಂಡ್ ಕಟ್ಟುನಿಟ್ಟಿನ ಆದೇಶ, ಅಮಿತ್ ಶಾ ಅವರು ಕಟ್ಟುನಿಟ್ಟಾಗಿ ಹೇಳಿದ್ದಾರೆ ಇದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗಿ ಅಂತ. ಗೊತ್ತಿರ್ಲಿಲ್ವಾ ಅವ್ರಿಗೆ ನಾವು ಸ್ಪೀಕರ್ ಪೀಠದ ಹತ್ರ ಹೋಗಿ ಗಲಾಟೆ ಮಾಡಿದ್ರೆ ಪೇಪರ್ ಎಸೆದ್ರೆ ಏನಾಗುತ್ತೆ ಅಂತ ಶಾಸಕರ ಸಸ್ಪೆಂಡ್? ಯಾಕಿಷ್ಟು ಸದ್ದುಗದ್ದಲ ಬೇಕು ಅಂದ್ರೆ ಇಡೀ ದೇಶ ನೋಡ್ಬೇಕು. ಕಾಂಗ್ರೆಸ್ಗೆ ಇದು ಎಷ್ಟು ದೊಡ್ಡ ಮುಜುಗರ ಅಂದ್ರೆ, ಒಂದು ಪಕ್ಷದಲ್ಲಿ ಆ ಪಕ್ಷದವರೇ ಮಿನಿಸ್ಟರ್ ವಿರುದ್ಧ ಇಂಥ ಕೆಲಸ ಮಾಡ್ತಾರೆ ಅನ್ನೋ ವಿಷಯ ಬಟಾ ಬಯಲಾಗಿರೋದು ಇದು ಸರ್ಕಾರದ ಬುಡಕ್ಕೆ ಇಟ್ಟಿರೋ ಬಾಂಬ್ ಒಂದ್ ರೀತಿಯಲ್ಲಿ. ಆದ್ರೆ ಲಾಭ ಮಾತ್ರ ನೇರವಾಗಿ ಸಿದ್ದರಾಮಯ್ಯನವ್ರಿಗೆ ಆಗ್ತಿದೆ. ಯಾಕಂದ್ರೆ ಪ್ರತಿಸ್ಪರ್ಧಿಗಳು ಅಂತ ಇರೋವರ ತಲೆಯೇ ಉರುಳಬಹುದು ಅನ್ನುವ ವಿಷಯ. ಅದು ಜೈಲಿಗೆ ಹೋಗ್ತಾರಾ ಅಥವಾ ಪೊಲೀಸ್ ಕೇಸ್ ಆಗತ್ತಾ ಆ ಥರ ಅಲ್ಲ, ಆ ಹಂತಕ್ಕೆ ಹೋಗ್ಲಿಕ್ಕೆ ಬಿಡೋ ಸಾಧ್ಯತೆ ಕಡಿಮೆ. ಆದ್ರೆ ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಆಕ್ಷನ್ ಆಗಬಹುದು, ಆಗೋದು ಅನಿವಾರ್ಯ ಈಗ. ಯಾಕಂದ್ರೆ ಪಕ್ಷಕ್ಕೆ ಅಷ್ಟು ದೊಡ್ಡ ಮುಜುಗರ ಆಗಿರೋದ್ರಿಂದ ಅನ್ನೋದು ಚರ್ಚೆ ಆಗ್ತಿರುವ ವಿಷಯ. ಅದರ ನಡುವೆ ಬಿಜೆಪಿ, ಕಾಂಗ್ರೆಸ್ ಅವರು ಇವರು ಎಲ್ಲರೂ ಆತಂಕದಲ್ಲಿದ್ದಾರೆ. ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತ ಯಾವ್ದಾದ್ರು ಪೆನ್ ಡ್ರೈವ್ ರಿಲೀಸ್ ಆಗ್ಬಿಟ್ರೆ ಈ ಹೊತ್ತಲ್ಲಿ ತೆಗೆಯೋದು ತೆಗೆದು ಬಿಟ್ಟಿದ್ದಾರೆ, ಆಗೋದು ಹಾಗೇ ಬಿಡ್ಲಿ ಅಂತ ಯಾವ್ದಾದ್ರು ಬಿಟ್ಟು ಬಿಟ್ರೆ ಏನ್ ಮಾಡೋದು? ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಕಡೆಗೆ ಪೆನ್ ಡ್ರೈವ್ ರಿಲೀಸ್ ಆಗ್ಬಿಟ್ರೆ ಏನ್ ಮಾಡೋದು? ನೆನಪಿದೆ ನಮಗೆ ಈ ಹಿಂದೆ ಏನೇನಾಗಿತ್ತು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಹೆಂಗೆ ಬ್ಲಾಸ್ಟ್ ಆಯ್ತು ಅನ್ನೋದೆಲ್ಲ. ಹಂಗಾಗ್ಬಿಟ್ರೆ ಈ ಟೈಮಲ್ಲಿ ಸ್ಟೇ ತಂದವರು ಮತ್ತೊಬ್ರು ಇನ್ನೊಬ್ರು ಎಲ್ಲ ಇದ್ದಾರಲ್ಲ, ಎಲ್ರಿಗೂ ಆತಂಕ, ಏನಾಗತ್ತೋ ಅನ್ನುವಂಥ ಆತಂಕದಲ್ಲಿ ಈಗ ಢವ ಢವದಲ್ಲಿ ಒಂದಿಷ್ಟು ಜನ ಇದ್ದಾರೆ. ಮತ್ತೊಂದಿಷ್ಟು ಜನ ರಾಜಣ್ಣವರು ಮಾಡಿದ್ದೇ ಸರಿ ಇಲ್ಲ, ಹಿಂಗೆಲ್ಲ ಮಾತಾಡಬಾರ್ದಿತ್ತು, ಇವರು ಪಕ್ಷಕ್ಕೆ ದೊಡ್ಡ ಮುಜುಗರ ತಂದಿಟ್ರು ಅನ್ನೋ ಆಕ್ರೋಶ ಸಿಡಿತಾ ಇದೆ. ಬಿಜೆಪಿಗೆ ಮಾತ್ರ ಬೆಳ್ಳಿ ಚಿನ್ನದ ತಟ್ಟೆಯಲ್ಲಿಟ್ಟು ಅಸ್ತ್ರವನ್ನ ಕಾಂಗ್ರೆಸ್ಸೇ ಕೊಟ್ಟಿದೆ. ಇಷ್ಟೆಲ್ಲ ದೊಡ್ಡ ಹಂಗಾಮ ಆಗತ್ತೆ ಅಂತ ಗೊತ್ತಿದ್ದು ಕೂಡ ಇಷ್ಟು ದಿನ ಸದ್ದಿಲ್ಲದೆ ರಾಜಣ್ಣವರು ಈಗಲೇ ತೆಗೆದಿದ್ದಾರೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕಿತ್ತು, ದೊಡ್ಡ ತಲೆಯನ್ನ ತೆಗಿಬೇಕಿತ್ತು ಅನ್ನೋದು ವೆರಿ ಕ್ಲಿಯರ್. ಬಿಜೆಪಿ ಹೇಳ್ತಿರೋದು ಅದೇ, ನಮಗೆ ಪಕ್ಕಾ ಮಾಹಿತಿ ಇದೆ, ಇದು ಸಿದ್ದರಾಮಯ್ಯನವರೇ ಹೇಳಿ ಸದನದಲ್ಲಿ ಎತ್ತಿಸಿದ್ದು ರಾಜಣ್ಣವರಿಂದ, ಸುಮ್ ಸುಮ್ಮನೆ ಆಗಿದ್ದಲ್ಲ ಇದು, ಸಿದ್ದರಾಮಯ್ಯನವರ ಇನ್ಸ್ಟ್ರಕ್ಷನ್ ಮೇರೆಗೆ ಆಗಿದ್ದು ಅಂತ. ಸೊ ಸಿದ್ದರಾಮಯ್ಯನವ್ರಿಗೆ ಏನು ದಾರಿ ಬಹಳ ಜಟಿಲವಾಗಿದೆ, ಈ ಐದು ವರ್ಷ ಸಾಗೋದು ಕಷ್ಟ ಅಂತ ಹೇಳಲಾಗ್ತಿತ್ತೋ, ಇದೊಂದು ಅಸ್ತ್ರದಲ್ಲಿ ಎಲ್ಲ ಹೊಡೆದು ಹಾಕಿದ್ರ ಅನ್ನುವ ಚರ್ಚೆ. ಆದ್ರೆ ಪಕ್ಷಕ್ಕಷ್ಟಿಷ್ಟು ಡ್ಯಾಮೇಜ್ ಅಲ್ಲ ಇದು. ಸಿದ್ದರಾಮಯ್ಯನವ್ರಿಗೆ ಲಾಭ ಆದ್ರೂ ಕೂಡ ಪಕ್ಷಕ್ಕಷ್ಟಿಷ್ಟು ಡ್ಯಾಮೇಜ್ ಅಲ್ಲ. ಈ ರೀತಿ ಹೊಸ ಹೊಸ ಬೇರೆ ಬೇರೆ ಆಯಾಮಗಳು ಚರ್ಚೆ ಆಗ್ತಿರೋದು ಕೈ ಪಾಳ್ಯದಲ್ಲಿ ಹೊತ್ತುಕೊಂಡು ಉರಿತಾ ಇದೆ ಈ ಹನಿ ಗ್ಯಾಂಗ್ನ ವಿಚಾರ. ಇದು ಏನ್ ಮಾಡಿದ್ರು ಕಷ್ಟ. ಈಗ ಎಸ್ ಐ ಟಿ ಕೊಟ್ರೆ, ಪೊಲೀಸರಿಗೆ ಹೋದ್ರೆ ಇದು ಬೇರೆ ತರ ಆಗುತ್ತೆ.
ನ್ಯಾಯಾಂಗ ತನಿಖೆ, ಜಡ್ಜ್ ಅವರಿಂದ ತನಿಖೆ ಮಾಡಿಸಿದ್ರೆ ಏನೇ ಆದರೂ ಒಂದು ರಿಪೋರ್ಟು ಅಂತ ಹೈಕಮಾಂಡ್ಗೆ ಹೋಗೇ ಹೋಗುತ್ತೆ. ಸೊ ಯಾವ ರೀತಿ ಹೋದರೂ ಪಕ್ಷಕ್ಕೆ ಮುಜುಗರ ಆಗತ್ತೆ, ಇಲ್ಲ ಏನು ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಮುಜುಗರ ಆಗತ್ತೆ. ಏನು ಮಾಡಿದ್ರೂ ಕಷ್ಟ ಅನ್ನುವ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸಿಕ್ಕಾಕೊಂಡಿದೆ. ಅಷ್ಟು ದೊಡ್ಡ ಬಾಂಬ್ ಅಷ್ಟು ದೊಡ್ಡ ಬಾಂಬ್ ಬ್ಲಾಸ್ಟ್ ಆಯಿತು. ಮೀಡಿಯಾದಲ್ಲಿ ಸಣ್ಣದಾಗಿ ಶುರುವಾದ ಸುದ್ದಿ ಈಗ ಯಾವ ರೀತಿ ಆಯಾಮವನ್ನು ಪಡ್ಕೊಂಡಿದೆ ಅಂದರೆ ಊಹೆಯೂ ಮಾಡಿರಲಿಲ್ಲ ಈ ಸಿ ಡಿ ಮಾಸ್ಟರ್ಸ್. ಅದಂತೂ ಪಕ್ಕ ಹಂಗೆ ಪಕ್ಕ ಎಕ್ಸಿಕ್ಯೂಟ್ ಆಗಿದೆ. ಟಿ ವಿಯಲ್ಲಿ ಮೊದಲು, ಆಮೇಲೆ ಪ್ರತಿಪಕ್ಷದವ್ರು ಎತ್ಕೊಂಡು, ಆಮೇಲೆ ಮಿನಿಸ್ಟರ್ ಎತ್ಕೊಂಡು, ಗೃಹ ಸಚಿವರ ಉನ್ನತ ತನಿಖೆಗೆ ಆದೇಶ, ಆಮೇಲೆ ಸಿ ಎಂ ಎತ್ಕೊಳ್ತಾರೆ, ಆಮೇಲೆ ಈಗ ಬಿ ಜೆ ಪಿ ದೊಡ್ಡ ಮಟ್ಟದಲ್ಲಿ ಹೋರಾಟ, ಪಕ್ಕ ಎಕ್ಸಿಕ್ಯೂಷನು. ಆ ಹನಿ ಗ್ಯಾಂಗ್ನ ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರೋ ಗೊತ್ತಿಲ್ಲ, ಆದರೆ ಇಲ್ಲಂತೂ ಬಹಳ ಚೆನ್ನಾಗಿ ತಲೆ ಉರುಳಿಸಲೇಬೇಕು ಅಂತ ಪಕ್ಕಾ ಪ್ಲಾನ್ ಒಂದಿಗೆ ಎಕ್ಸಿಕ್ಯೂಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಕಾದ್ ನೋಡೋಣ ಈ ಜಟಾಪಟಿ ಯಾವ ರೂಪವನ್ನು ಪಡ್ಕೊಳ್ಳುತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.